ನೀವೇನಾರ Ather electric scooter ತಗೋಬೇಕು ಅಂತ ಏನಾರ ಪ್ಲಾನ್ ಮಾಡ್ತಿದಾರೆ ಅಂದರೆ ನಿಮಗೆ ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಯಾಕೆ ಅಂದರೆ ಇವಾಗ ರೀಸೆಂಟಾಗಿ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ Ather ಕಂಪ್ನಿಯವರು. ಸೊ ಈ ವರ್ಷ ಬರೋ ಅಂಥ Ather electric ಸ್ಕೂಟರ್ಗಳಲ್ಲಿ ಒಂದಷ್ಟು ಫೀಚರ್ಸ್ಗಳನ್ನ ಆ್ಯಡ್ ಮಾಡಿದ್ದಾರೆ. ಹಾಗಿದ್ರೆ ಏನೇನು ಆ್ಯಡ್ ಮಾಡಿದ್ದಾರೆ, ಏನಿದು ಅಪ್ಡೇಟು, ಹಳೆ ಏಥರ್ಗೂ ಮತ್ತು ಇವಾಗ ಬರೋ ಅಂಥ ಏಥರಲ್ಲೂ ಏನು ಡಿಫ್ರೆನ್ಸ್ ಇದೆ, ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಮಾತಾಡೋಣ. ಮೊದಲದಾಗಿ Ather ಇವಾಗ ಎರಡು ಕಲರು ಆ್ಯಡ್ ಅಪ್ ಆಗಿದೆ. ಒಂದು ಸ್ಯಾಂಡು, ಇನ್ನೊಂದು ಬ್ಲೂ ಕಲರ್. ಸೊ ಮುಂಚೆ ಇರೋವಂಥ ಕಲರ್ಗಳಿಗೆ ಇವಾಗ ಇನ್ನು ಎಕ್ಸ್ಟ್ರಾ ಎರಡು ಕಲರ್ ಆ್ಯಡ್ ಅಪ್ ಆಗಿದೆ. ಸ್ಯಾಂಡ್ ಕಲರ್ ಮಾತ್ರ ಸಕ್ಕತ್ತಾಗಿ ಕಾಣಿಸುತ್ತೆ. ಸೊ ನನಗೆ ಪರ್ಸ್ನಲಿ ಆ ಸ್ಯಾಂಡ್ ಕಲರ್ ಏನಿದೆ ಅದು ಸಖತ್ ಇಷ್ಟ ಆಯಿತು. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ. ಎರಡನೇದು ಬಂದು ಟ್ರ್ಯಾಕ್ಷನ್ ಕಂಟ್ರೋಲ್. ಸೊ ಇವಾಗ ಟ್ರ್ಯಾಕ್ಷನ್ ಕಂಟ್ರೋಲ್ ಫೀಚರ್ ಇವಾಗ Ather electric ಕೂಡ ಸಿಗ್ತಾ ಇದೆ. ಅದು ಕೂಡ 3 ಮೋಡ್ಸ್ ಇರುತ್ತೆ, ರೈಡ್ ಅಂತ, ಮತ್ತೆ ರೋಡ್ ಅಂತ, ಇನ್ನೊಂದು ರ್ಯಾಲಿ ಅಂತ. ಸೊ 3 ಮೋಡಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲ್ನ ಇವಾಗ ಆ್ಯಡ್ ಅಪ್ ಮಾಡಿದ್ದಾರೆ. ಸೊ ಇದು ನೀವೇನಾರ ಮಳೇಲಿ ಹೋಗ್ತಾ ಇದ್ದೀರಾ ರೈನ್ ಮೋಡ್ ಹಾಕೋಬೋದು, ಮತ್ತು ನೀವೇನಾರ ಸ್ವಲ್ಪ ಆಫ್ ರೋಡ್ ಏನಾರ ಮಾಡ್ತಾ ಇದ್ದೀರಾ ಅಂದರೆ ಅವಾಗ ರ್ಯಾಲಿ ಮೋಡ್ ಅಂತ ಹಾಕೋಬೋದು. ಇಲ್ಲ ನೀವು ನಾರ್ಮಲಾಗಿ ಒಂದು ರೋಡಲ್ಲಿ ಹೋಗ್ತಾ ಇರೋದ್ರೆ ರೋಡ್ ಮೋಡ್ ಆನ್ ಮಾಡ್ಕೊಂಡು ನೀವು ಹೋಗ್ಬೋದು. ಇದರಿಂದ ಬೆನಿಫಿಟ್ ಏನಪ್ಪ ಅಂದರೆ ಗಾಡೀಲಿ ನಮಗೆ ಗ್ರಿಪ್ ಚೆನ್ನಾಗಿರುತ್ತೆ. ಸೊ ನೀವು ಮಳೇಲಿ ಏನಾರ ಹೋಗ್ಬೇಕಾದ್ರೆ ಸ್ವಲ್ಪ ಮುಂಚೆ ಆದರೆ ಸ್ಕಿಡ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತಿತ್ತು. ಬಟ್ ಇವಾಗ ಈ ಒಂದು ಆಪ್ಷನ್ ಇರೋದ್ರಿಂದ ನಾವು ರೈನ್ ಮೋಡ್ ಹಾಕೊಂಡ್ರೆ ರೋಡ್ ಗ್ರಿಪ್ ಜಾಸ್ತಿ ಇರುತ್ತೆ ಟೈರಲ್ಲಿ. ಅಷ್ಟೇ ಅಲ್ದಿರ ಕೆಲವೊಂದ್ಸಲ ನಮಗೆ ಗೊತ್ತಿಲ್ದಿರೋ ಥರ ಟೈರ್ ವೇರ್ ಆ್ಯಂಡ್ ಟೈರ್ ಜಾಸ್ತಿ ಆಗ್ತಾ ಇರ್ತದೆ. ಈ ಟ್ರ್ಯಾಕ್ಷನ್ ಕಂಟ್ರೋಲ್ ಇದ್ದಾಗ ನಾವು ಎಲ್ಲಿ ಬೇಕೋ ಯಾವ ಥರ ಬೇಕೋ ಆ ಥರ ರೋಡ್ ಗ್ರಿಪ್ನ ಅಡ್ಜಸ್ಟ್ ಮಾಡಿಕೊಂಡು ಟ್ರ್ಯಾಕ್ಷನ್ ಕಂಟ್ರೋಲ್ನ ಆನ್ ಮಾಡ್ಕೊಂಡು ಹೋದಾಗ ಮೈಲೇಜ್ ಜಾಸ್ತಿ ಆಗುತ್ತೆ ಆ್ಯಂಡ್ ವೇರ್ ಆ್ಯಂಡ್ ಟೈರ್ ಕೂಡ ಕಮ್ಮಿ ಆಗುತ್ತೆ. ಇನ್ನು next magic twist for Ather 450X. ಈ ಮ್ಯಾಜಿಕ್ ಟ್ವಿಸ್ಟ್ ಅಂದರೆ ಏನಂದರೆ ಉಲ್ಟಾ ನಾವು ಟ್ವಿಸ್ಟ್ ಮಾಡಿದ್ರೆ ಹ್ಯಾಂಡಲ್ನ ಸೊ ಬ್ರೇಕ್ ಥರ ಆ್ಯಕ್ಟ್ ಆಗ್ತಿತ್ತು. ಸೊ ಇದು ಜಸ್ಟು ಅಪೆಕ್ಸ್ ಮತ್ತು ರೀಸೆಂಟಾಗಿ ಲಾಂಚ್ ಆದಂಥ ರಿಸ್ಟಾ electric ಸ್ಕೂಟರಲ್ಲಿ ಮಾತ್ರ ಕೊಟ್ಟಿದ್ರು. Ather 450X ಅಲ್ಲಿ ಯಾವುದೇ ಥರ ಈ ಒಂದು ಆಪ್ಷನ್ ಇರಲಿಲ್ಲ. ಇವಾಗ ಈ ವರ್ಷ ಬರೋ ಅಂಥ ಗಾಡಿಗಳಲ್ಲಿ ಈ ಒಂದು ಮ್ಯಾಜಿಕ್ ಟ್ವಿಸ್ಟ್ ಆಪ್ಷನ್ನು ಇರುತ್ತಂತೆ. ಇನ್ನು ನೆಕ್ಸ್ಟ್ ಟೈರ್ ಚೇಂಜ್ ಮಾಡಿದ್ದಾರೆ. ಇದು ಮೇಜರ್ ಚೇಂಜ್ ಅಂತ ಅನ್ಬೋದು. ಸೊ ಮುಂಚೆ ನಾವು ಏನು Ather ಗಾಡಿಗಳಲ್ಲಿ ನೋಡ್ತಾ ಇದ್ದೋ ಇಷ್ಟು ದಿನ ಗಂಟ ಆ ಗಾಡಿಗಳಲ್ಲಿ ನಾರ್ಮಲ್ MRF Zapper ಟೈರ್ಸ್ನ ಯೂಸ್ ಮಾಡ್ತಿದ್ರು. ಇವಾಗ ಏನು ಮಾಡ್ತಾರೆ ಅಂದರೆ Ather ಅವರೇ ಇವರೇ ಒಂದು R&D ಮಾಡಿ electric ಸ್ಕೂಟರ್ಗೆ ಯಾವ ಥರ ಬೇಕೋ ಆ ಥರ ಒಂದು ಟೈರ್ನ ಡಿಸೈನ್ ಮಾಡಿ ಇದಕ್ಕೆ ಅಂತಲೇ MRF ಕಂಪ್ನಿದೇ ಯೂಸ್ ಮಾಡಿದ್ದಾರೆ, MRF Zapper E edition ಅಂತ. ಸೊ electric ಸ್ಕೂಟರ್ಗೆ ಇದು ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಅಂದ್ಬಿಟ್ಟು ಸೊ ಮುಂದೆ ಬರುವಂಥ 2025 electric ಸ್ಕೂಟರ್ಗಳು ಏಥರಲ್ಲಿ ಈ ಒಂದು ಟೈರ್ನ ನಾವು ನೋಡ್ಬೋದು. ಇನ್ನು ನೆಕ್ಸ್ಟು ಇದೆಲ್ಲ ಮಾಡಿರೋದ್ರಿಂದ ನಮಗೆ ಗಾಡೀಲಿ ರೇಂಜ್ ಜಾಸ್ತಿ ಆಗಿದೆ. ಸೊ ಮೇಯ್ನಾಗಿ ಟ್ರ್ಯಾಕ್ಷನ್ ಕಂಟ್ರೋಲ್ ಕೊಟ್ಟಿರೋದು ಮತ್ತು ಈ ಟೈರ್ ಚೇಂಜ್ ಮಾಡಿರೋದ್ರಿಂದ ರೇಂಜ್ ಜಾಸ್ತಿ ಆಗಿದೆ. ಎಷ್ಟು ಚೇಂಜ್ ಆಗಿದೆ, ಎಷ್ಟು ಜಾಸ್ತಿ ಆಗಿದೆ ಅಂತ ನೋಡಿದ್ರೆ ಮುಂಚೆ 2.9 ಕಿಲೋವ್ಯಾಟ್ ಬ್ಯಾಟ್ರಿ ಇರುವಂಥ Ather ಗಾಡಿಗಳಲ್ಲಿ ನಾವು ಟ್ರೂ ರೇಂಜು 85 ಕಿಲೋಮೀಟರ್ ನೋಡ್ತಾ ಇದ್ದೋ. ಬಟ್ ಇವಾಗ ಹೊಸ ಟೈರು, ಟ್ರ್ಯಾಕ್ಷನ್ ಕಂಟ್ರೋಲ್ ಎಲ್ಲ ಮೇಲೆ ಟ್ರೂ ರೇಂಜ್ ಬಂದು 2.9 ಕಿಲೋವ್ಯಾಟ್ ಇರುವಂಥ ಬ್ಯಾಟ್ರಿಲಿ 105 ಕಿಲೋಮೀಟರ್ ಇರುತ್ತೆ. ಇನ್ನು 3.7 ಕಿಲೋವ್ಯಾಟ್ ಇರುವಂಥ ಬ್ಯಾಟ್ರಿ ವೇರಿಯಂಟಲ್ಲಿ ಮುಂಚೆ 105 ಕಿಲೋಮೀಟರ್ ಟ್ರೂ ರೇಂಜ್ ಇತ್ತು, ಇವಾಗ 130 ಕಿಲೋಮೀಟರ್ ಟ್ರೂ ರೇಂಜ್ ಇದೆ. ಸೊ ಇದರಿಂದ ನಮಗೆ 25 ಕಿಲೋಮೀಟ್ರು ರೇಂಜ್ ಜಾಸ್ತಿ ಆಗಿದೆ ಅಂತ ಅನ್ಬೋದು. ಸೊ ಇದ್ರ ಜೊತೆಗೆ ಇಷ್ಟೇ ಅಲ್ಲ, ಫೀಚರ್ಸ್ ಒಂದು ಆ್ಯಡ್ ಮಾಡಿಲ್ಲ, ಪ್ರೈಸ್ ಕೂಡ ಜಾಸ್ತಿ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ 2 to 6.5 thousand ನಿಮಗೆ ಜಾಸ್ತಿ ಮಾಡಿದ್ದಾರೆ. ಎಷ್ಟೆಷ್ಟು ಅಂತ ನಾನು ಇನ್ ಡೀಟೇಲ್ ಆಗಿ ಇಲ್ಲಿ ಮುಂದೆ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಸೊ Ather 450X 2.9 kilowatt ಏನಿದೆ, ಅದು ಮುಂಚೆ ಬಂದು 1,40,599 ರೂಪಾಯಿ ಸಿಗ್ತಾಯಿತ್ತು. ಇದು ಎಕ್ಸ್ ಶೋರೂಮ್ ಪ್ರೈಸ್ ಹೇಳ್ತಾ ಇರೋದು, ಆನ್ ರೋಡ್ ಪ್ರೈಸ್ ಅಲ್ಲ. ಬಟ್ ಇವಾಗ ನಿಮಗೆ 1,46,999 ರೂಪಾಯಿ ಆಗುತ್ತೆ. ಅಂದರೆ ಮುಂಚೆಗಿಂತ 6,400 ರೂಪಾಯಿ ಜಾಸ್ತಿ ಆಗಿದೆ. ಅದರಲ್ಲೂ ಕೂಡ ನೀವು ವಿತೌಟ್ ಪ್ರೋ ಪ್ಯಾಕ್ ಇದು ಹೇಳಿದ್ದು. ನೀವು ಪ್ರೋ ಪ್ಯಾಕ್ ಏನಾದ್ರು ನೀವು ತಗೋತೀರಾ ಅಂದರೆ, ಸೊ ಮುಂಚೆ ಪ್ರೋ ಪ್ಯಾಕ್ ವೇರಿಯಂಟು 2.9 ಕಿಲೋವ್ಯಾಟ್ ಇರುವಂಥ ಪ್ರೋ ಪ್ಯಾಕ್ ವೇರಿಯಂಟಲ್ಲಿ 1,57,599 ಇತ್ತು. ಇವಾಗ 1,63,999. ಸೊ ಪ್ರೋ ಪ್ಯಾಕ್ ಎಲ್ಲ ಇನ್ಕ್ರೀಸ್ ಮಾಡಿಲ್ಲ. ಬಟ್ ಇನ್ನು 3.7 ಕಿಲೋವ್ಯಾಟ್ ಇದೆಯಲ್ಲ, ಅದು ಬಂದು ಮುಂಚೆ 1,54,999 ಇತ್ತು. ಬಟ್ ಇವಾಗ 1,56,999, 2,000 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಸೊ ಪ್ರೋ ಪ್ಯಾಕು ಅಷ್ಟೇ, ಪ್ರೋ ಪ್ಯಾಕ್ ನಿಮಗೆ 1,74,999 ಇತ್ತು. ಬಟ್ ಇವಾಗ 1,76,999. ಸೊ 2,000ದಿಂದ 6,500 ಪ್ರೈಸ್ ಜಾಸ್ತಿ ಆಗಿದೆ. ಓವರಾಲ್ ಆಗಿ ಫೀಚರ್ಸ್ ವೈಸು ಅಂತ ಹೇಳ್ಕೊಳ್ಳುವಂಥ ಫೀಚರ್ಸ್ ಏನೂ ಇಲ್ಲ. ಬಟ್ ಪರ್ಫಾರ್ಮೆನ್ಸಲ್ಲಿ ಈ 25 ಕಿಲೋಮೀಟರ್ ಟ್ರೂ ರೇಂಜ್ ಏನು ಜಾಸ್ತಿ ಆಗಿದೆ, ತುಂಬ ಮೇಜರ್ ಇನ್ಪುಟ್ ಅಂತ ಅನ್ಬೋದು. ಸೊ ಇಷ್ಟಿನ ಗಂಟ ಸ್ವಲ್ಪ ಏಥರಲ್ಲಿ ನಮಗೆ ರೇಂಜ್ ಜಾಸ್ತಿ ಇಲ್ಲ, ಸುಮ್ಮನೆ ಪ್ರೈಸ್ ಜಾಸ್ತಿ ಕೊಡ್ತೀವಿ, ಕ್ವಾಲಿಟಿ ಓಕೆ, ರೇಂಜ್ ಯಾಕೋ ಸಾಕಾಗ್ತಿಲ್ವಲ್ಲ, ಇಷ್ಟೆಲ್ಲ ದುಡ್ಡು ಕೊಟ್ರು ನಮಗೆ ಗಾಡೀಲಿ ರೇಂಜ್ ಕಮ್ಮಿ ಇತ್ತಲ್ಲ ಅಂತ ಒಂದು ಫೀಲ್ ಇತ್ತು. ಬಟ್ ಇವಾಗ 25 ಕಿಲೋಮೀಟ್ರನ್ನ ಒಂದು ಬೂಸ್ಟ್ ಮಾಡಿದ್ದಾರೆ. ಸೊ ನೋಡೋಣ ಇದು ಪ್ರಾಕ್ಟಿಕಲಿ ಯಾವ ಥರ ವರ್ಕ್ ಆಗುತ್ತೆ ಅಂತ. ಸೊ ಇದಿಷ್ಟು ಇವಾಗ Ather ಕಡೆಯಿಂದ ಬಂದಿರೋದು. ಸೊ ಪರ್ಸ್ನಲಿ ನನಗೇನು ಅಂತೆ ಖುಷಿ ಅಂತ ಏನಿಲ್ಲ, ಬಟ್ ಓಕೆ, ಪರವಾಗಿಲ್ಲ, ಏನೋ ಒಂದು ಅಪ್ಡೇಟ್ ಕೊಟ್ರಲ್ಲ ಅನ್ನೋದೊಂದು ಫೀಲ್ ಅಷ್ಟೇ. ಸೊ ನಿಮಗೇನು ಅನ್ಸುತ್ತೆ ಈ ಹೊಸ ಅಪ್ಡೇಟ್ಗಳು ನೋಡಿ? ಸೊ ವರ್ತಾ ಈ 2ರಿಂದ 6,500 ರೂಪಾಯಿ ಒಂದು ಪ್ರೈಸ್ ಹೈಕ್ಗೆ ಈ ಫೀಚರ್ಸ್ ಕೊಟ್ಟಿರೋದು? ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ಹಾಗೆ ಇದೇ ಥರ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕಂಟೆಂಟ್ ಇದೆ.